Welcome all. Physics Onam exam class 10 ಭೌತಶಾಸ್ತ್ರ ಓಣಂ ಪರೀಕ್ಷೆ ಕ್ಲಾಸ್ 10 ಕೇರಳ. ಇದರ ಎಕ್ಸಾಮ್ ಪ್ಯಾಟರ್ನ್, ಎಕ್ಸಾಮಿಗಿರುವಂಥ ಪಾಠಗಳು, ಎಷ್ಟು ಮಾರ್ಕಿನ ಪ್ರಶ್ನೆಗಳು ಯಾವ ಯಾವ ಪಾಠದಿಂದ ಬರ್ತದೆ ಮತ್ತು ಫೋಕಸ್ ಏರಿಯಾ, ಇಂಪಾರ್ಟೆಂಟ್ ಟಾಪಿಕ್ಸ್ ಇಷ್ಟನ್ನು ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೇವೆ. We will discuss about the exam pattern, the units and what are the important topics, which means we will discuss about focus area. Yes, you have 3 units for this exam, Unit 1 and Unit 2 in full and some part of Unit 3. First part of Unit 3 will be included. ಪಾಠ 1, 2, 3 ಈ ಮೂರು ಪಾಠಗಳು ಪರೀಕ್ಷೆಗಿರ್ತವೆ. ಆದರೆ ಪಾಠ 1 ಮತ್ತು 2 ಕಂಪ್ಲೀಟ್ ಆಗಿ ಓದಿಕೊಳ್ಳಬೇಕು. ಪಾಠ 3 ಅದರ ಮೊದಲ ಭಾಗ ಮಾತ್ರ ಪರೀಕ್ಷೆಗೆ ಇರುವಂಥದ್ದು. ಹಾಗಾಗಿ ಪಾಠ 1 ಮತ್ತು ಪಾಠ 2ರಿಂದ 18ರಿಂದ 24 ಮಾರ್ಕುಗಳು ಇರುವಂತಹ ಪ್ರಶ್ನೆಗಳು ಬರುವಂಥ ಸಾಧ್ಯತೆ ಇದೆ. ಪಾಠ 3ರಿಂದ 5, 0ಯಿಂದ 5 ಮಾರ್ಕಿನ ಎಡೆಯಲ್ಲಿ ಇರುವಂತಹ ಪ್ರಶ್ನೆಗಳು ಬರುವಂಥ ಸಾಧ್ಯತೆ ಇದೆ. So from unit 1 and 2 you will be getting questions carrying marks about 18 to 24, and unit 3 will carry questions of marks about 0 to 5 marks. So total it will be 40 marks. Yes. ಆಮೇಲೆ ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಅಂತ ಇಲ್ಲಿ ನೋಡುವ ನಾವು. The question pattern will be like this. ಅಲ್ಲಿ 4 ಸೆಕ್ಷನ್ಗಳಿರ್ತವೆ. There will be 4 sections, A, B, C, D. ಒಂದನೇ ಸೆಕ್ಷನಲ್ಲಿ 1 ಮಾರ್ಕಿನ 4 ಕ್ವಶನ್ಸಿಗೆ ಆನ್ಸರ್ ಮಾಡಬೇಕಾಗ್ತದೆ. ಹಾಗೆ 4 mark. You have to answer 4 questions of 1 mark, so you'll be getting 4 marks for right answers.
ಇನ್ನು ಬಿ ಸೆಕ್ಷನ್ನಲ್ಲಿ 2 ಮಾರ್ಕಿನ 4 ಪ್ರಶ್ನೆಗಳನ್ನು ನೀವು ಆನ್ಸರ್ ಮಾಡಬೇಕಾಗ್ತದೆ. ಅದರಿಂದ ನಿಮಗೆ 8 ಮಾರ್ಕ್ಗಳು ಸಿಗ್ತದೆ. In section B you have to answer 4 questions of 2 marks and you will be getting 8 marks and you will be having choice also there. ಅಲ್ಲಿ ಆಯ್ಕೆಗಳು ಇರುವಂಥ ಸಾಧ್ಯತೆ ಇದೆ. ಸೆಕ್ಷನ್ 3 ಇಲ್ಲಿ 3 ಮಾರ್ಕಿನ ಪ್ರಶ್ನೆಗಳಿರ್ತವೆ, 4 ಪ್ರಶ್ನೆಗಳನ್ನು ಆನ್ಸರ್ ಮಾಡಬೇಕಾಗ್ತದೆ, 12 ಮಾರ್ಕ್ ಸಿಗ್ತದೆ. You'll be having 3 marks questions. You have to answer 4 questions and you'll get 12 marks. Here also you'll be having choice. And section D, there you'll be having 4 questions of 4 marks, total 16 marks you'll be getting. 16 mark ಸಿಗ್ತದೆ ಇಲ್ಲಿ. ಅಲ್ಲಿ ಕೂಡ ಚಾಯ್ಸ್ ಇರುವಂಥ ಸಾಧ್ಯತೆ ಇದೆ. ಅಂತ ಹೇಳಿದರೆ 3 ಪಾರ್ಟ್ಸಲ್ಲಿ, 3 ಸೆಕ್ಷನ್ಸಲ್ಲಿ ನಿಮಗೆ ಚಾಯ್ಸ್ ಇರ್ತದೆ. ಮ್ಯಾಕ್ಸಿಮಮ್ ಅಂತ ಹೇಳಿದರೆ ಒಂದು ಚಾಯ್ಸ್ ಇರ್ಬೋದು, ಜಾಸ್ತಿ ಇರಲಿಕ್ಕಿಲ್ಲ. ಟೋಟಲ್ ಆಗಿ ಎಕ್ಸಾಮಲ್ಲಿ ಕ್ವಶನ್ಸಲ್ಲಿ ಚಾಯ್ಸ್ ಇರ್ತದೆ ಅಂತ ಹೇಳ್ಬೋದು. ಹಾಗಾಗಿ ಟೋಟಲ್ 40 ಮಾರ್ಕ್ ಆಗ್ತದೆ. 4, 8, 12, 16, ಟೋಟಲ್ 40 ಮಾರ್ಕ್ಸಲ್ಲಿ ಎಕ್ಸಾಮ್ ಇರ್ತದೆ. ಇನ್ನು ಫೋಕಸ್ ಏರಿಯಾ ಅಂತ ಹೇಳಿದರೆ, ಇಂಪಾರ್ಟೆಂಟ್ ಟಾಪಿಕ್ಸ್ ಅಂತ ಹೇಳಿದರೆ, ಯೂನಿಟ್ 1 ಸೌಂಡ್ ವೇವ್ಸ್, ಇದರಲ್ಲಿ ಒಂದನೇ ಪಾಠ ಕನ್ನಡದಲ್ಲಿ ಹೇಳೋದಿದ್ರೆ ನಾದ ತರಂಗಗಳು ಅಂತ ಇದೆ. ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ವೇವ್ಸ್ ಇದಿರ್ತದೆ. ಅಂತ ಹೇಳಿದರೆ ಕೆಲವೊಂದು ಶಬ್ದಗಳು, ವೇವ್ಸಿಗೆ ಸಂಬಂಧಿಸಿದಂತಹ ಕೆಲವೊಂದು ಟರ್ಮ್ಸ್, ಅದನ್ನು ಓದಿಕೊಳ್ಬೇಕಾಗ್ತದೆ. ತರಂಗದ ವಿಶೇಷತೆಗಳು, ವೈಶಿಷ್ಟ್ಯತೆಗಳು ಅಂತ ಹೇಳ್ತೇವೆ. ಒಂದಷ್ಟು ಟರ್ಮ್ಸ್ ಇವೆ. ಅದರ ಆ್ಯಂಪ್ಲಿಟ್ಯೂಡ್ ಇರಬಹುದು, ತರಂಗ ದೂರ ಇರಬಹುದು, ಎಫ್ ಟಿ ಅಂತೆಲ್ಲ ಗುರುತಿಸ್ತೇವೆ. ಅದರ ಬಗ್ಗೆ ಎಲ್ಲ ನಿಮಗೆ ಗೊತ್ತು ಬೇಕು. ಕೆಲವು ಚಿತ್ರಗಳನ್ನು ಕೊಟ್ಟು ಅವುಗಳಲ್ಲಿ ಅದನ್ನು ಗುರುತಿಸುವಂತಹ ಕಾರ್ಯಗಳನ್ನು, ಆ ಪ್ರಶ್ನೆಗಳನ್ನು ಕೇಳಬಹುದು. ಇನ್ನು longitudinal waves and transverse waves, ಎರಡು ರೀತಿಯ ಅಲೆಗಳು, ಅಡ್ಡ ಅಲೆಗಳು ಮತ್ತು ನೀಳ ಅಲೆಗಳು, ಅವುಗಳ ವ್ಯತ್ಯಾಸಗಳು, ಉದಾಹರಣೆಗಳು, ಇದನ್ನೆಲ್ಲ ಕಲಿತುಕೊಳ್ಳಿ. You have to see the differences between these and also some examples you have to study. Then echo distance problems, ದೂರವನ್ನು ಅಳಿಲಿಕ್ಕೆ ಇಕೋ ಪ್ರತಿಧ್ವನಿ, ಇದನ್ನು ಉಪಯೋಗಿಸಿಕೊಂಡು ದೂರವನ್ನು ಅಳೆಯುವಂತಹ ಕೆಲವೊಂದು ಲೆಕ್ಕಗಳನ್ನು ಮಾಡಿದ್ದೇವೆ, ಅದನ್ನು ಕೂಡ ನೀವು ನೋಡಿಕೊಳ್ಬೇಕು. ತುಂಬ ಇಂಪಾರ್ಟೆಂಟ್ ವಿಷಯಗಳು ಅವುಗಳು. ಇನ್ನು ರೆಸೊನೆನ್ಸ್ ಫಿಗರ್ ಆ್ಯಂಡ್ ಎಕ್ಸಾಂಪಲ್ಸ್, ಅನುರಣನೆಗೆ ಸಂಬಂಧಿಸಿದ ಉದಾಹರಣೆಗಳು, ಚಿತ್ರಗಳು, ಅದನ್ನು ಕೂಡ ನೋಡಿಕೊಳ್ಬೇಕಾಗ್ತದೆ. Uses of ultrasonic sound, ultrasonic ತರಂಗಗಳ ಉಪಯೋಗಗಳು, ಇದನ್ನು ಕೂಡ ನೀವು ಗಮನಿಸಿಕೊಳ್ಬೇಕು.
ಇದು ಪಾಠ 1ರಿಂದ ಬರುವಂಥ ಇಂಪಾರ್ಟೆಂಟ್ ಟಾಪಿಕ್ಸ್. ಬಾಕಿ ಇರೋದನ್ನು ಓದಬಾರದು ಅಂತ ಹೇಳಿದ್ದಲ್ಲ, ಇದು ಇಂಪಾರ್ಟೆಂಟ್ ಟಾಪಿಕ್ಸ್. ಇದನ್ನು ಬಿಟ್ಟರೆ ಮತ್ತೆ ಏನು ಓದುವುದು ಅಲ್ವಾ? ಹಾಗಾಗಿ ಇಂಪಾರ್ಟೆಂಟ್ ಟಾಪಿಕ್ಸನ್ನು ಓದ್ಕೊಳ್ಳಿ. ಮುಂದೆ ಪಾಠ 2, ಲೆಸನ್ ಆರ್ ಯೂನಿಟ್ 2, ಲೆನ್ಸಸ್. ಪಾಠ 2 ಯವಗಳು ಅಂತ ಬರ್ತದೆ. ಅದರಲ್ಲಿ important topics, draw a ray diagram, ಒಂದು ಬೆಳಕಿನ ರೇಖಾಚಿತ್ರವನ್ನು ರಚಿಸುವಂಥ ಪ್ರಶ್ನೆ ಬಂದೇ ಬರ್ತದೆ. ಅದರಲ್ಲಿ ಒಂದು ಯವ ಕೊಟ್ಟು ಆ ಯವದ ಮೂಲಕ ಬೆಳಕು ಯಾವ ರೀತಿ ಹಾದು ಹೋಗಿ ವಕ್ರೀಭವನಗೊಂಡು ಇನ್ನೊಂದು ಕಡೆ ಬೀಳ್ತದೆ ಅಂತ ಹೇಳೋದನ್ನು ಡ್ರಾ ಮಾಡಲಿಕ್ಕೆ ಇರಬಹುದು, ಚಿತ್ರಿಸಲಿಕ್ಕೆ ಇರಬಹುದು. The drawing of ray diagram, you should understand how to draw ray diagram using lenses. ಅದನ್ನು ಕಲ್ತ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ಆಬ್ಜೆಕ್ಟನ್ನು, ವಸ್ತುವನ್ನು ಎಫ್ ಅಲ್ಲಿ ಇಡುವುದು, 2F ಅಲ್ಲಿ ಇಡುವುದು, ಅದರ ನಡುವೆ ಇರುವಂಥ ವಸ್ತು, ಇದರಿಂದ ಹೊರಡುವಂಥ ರೇ, ಬೆಳಕಿನ ಕಿರಣ ಇನ್ನೊಂದು ಬದಿಯಲ್ಲಿ ಯಾವ ರೀತಿ ಹೋಗಿ ಅದು ಏನು ರಿಫ್ರ್ಯಾಕ್ಟ್ ಆಗ್ತದೆ ಅಂತ ಹೇಳೋದನ್ನು ತೋರಿಸುವಂಥ ಚಿತ್ರಗಳನ್ನು ಬಿಡಿಸುವಂಥ ಪ್ರಶ್ನೆಗಳು ಬರ್ಬೋದು. ಆಮೇಲೆ focal length and type of questions. Focal length type of questions. I mean to find focal length and object distance or image distance, F, U, V, their relations you should know. Using those you have to find F, V, U. That kind of questions may come. ನಾಭ್ಯಂತರವನ್ನು ಕಂಡುಹಿಡಿಯುವಂಥ ಲೆಕ್ಕಗಳು ಬರ್ಬೋದು. ವಸ್ತು ದೂರ ಕಂಡುಹಿಡಿಯುವಂತಹ ಯು, ವಿ ಇದನ್ನೆಲ್ಲ ಕಂಡು ಹಿಡಿಯುವಂತಹ ಲೆಕ್ಕವು ಕೂಡ ಬರುವಂಥ ಸಾಧ್ಯತೆ ಇದೆ. ಆಮೇಲೆ ಪವರ್, ಲೆನ್ಸಿನ ಪವರ್, ಇದರ ಬಗ್ಗೆ ಕ್ವಶನ್ಸ್ ಬರ್ಬೋದು. ಕನ್ನಡಕದ ಪವರ್, ಇದರ ಬಗ್ಗೆ ಕ್ವಶನ್ಸ್ ಬರ್ಬೋದು. ಮೈಕ್ರೋಸ್ಕೋಪ್ ವರ್ಸಸ್ ಟೆಲಿಸ್ಕೋಪ್, ಅದರ ಯೂಸಸ್ ಮತ್ತು ಅಲ್ಲಿ ಉಪಯೋಗಿಸುವಂಥ ಲೆನ್ಸಸ್ ಯಾವ ಥರ ಇರ್ತದೆ, ಐಪೀಸ್ ನ ಲೆನ್ಸ್ ಯಾವ ಥರ ಇರ್ತದೆ, ಅದರ ಫೋಕಲ್ ಲೆಂತ್, ಅದರ ಏನು ನಾಭ್ಯಂತರ, ಅವುಗಳ ನಡುವಿನ ಸಂಬಂಧ, ಇದರ ಬಗ್ಗೆ ಕೇಳುವಂತಹ ಕೆಲವೊಂದು ಪ್ರಶ್ನೆಗಳನ್ನು ನಾವು ನಿರೀಕ್ಷೆ ಮಾಡಬಹುದು. ಇನ್ನು unit 3, vision and world of colours, ಪಾಠ 3 ದೃಷ್ಟಿಜ್ಞಾನ ಹಾಗೂ ವರ್ಣ ಪ್ರಪಂಚ ಅಂತ ಹೇಳಿ ಮೂರನೇ ಪಾಠದಲ್ಲಿ ಮೊದಲ part, first part that is important, dispersion, ವರ್ಣ ವಿಭಜನೆ. ಅಂದರೆ ಬೆಳಕು ವಿಭಜನೆ ಹೊಂದಿ ಬೇರೆ ಬೇರೆ ಬಣ್ಣಗಳಾಗಿ ಮಾರ್ಪಡ್ತದಲ್ವ, ಅದರಲ್ಲಿರುವಂಥ ಬಣ್ಣಗಳು, ಅದರ ಬಗ್ಗೆ ಪ್ರಶ್ನೆಗಳು ಬರುವಂತಹ ಸಾಧ್ಯತೆ ಇದೆ. ಓಕೆ, ಸೊ ಇಷ್ಟು ಇಂಪಾರ್ಟೆಂಟ್ ಟಾಪಿಕ್ಸ್, ಇವುಗಳನ್ನು ನೋಡಿಕೊಳ್ಳಿ. ಆಮೇಲೆ ಉಳಿದದನ್ನು ಓದ್ಕೊಳ್ಳಿ. ಎಲ್ಲ ಓದಿ ಚೆನ್ನಾಗಿ ಪರೀಕ್ಷೆಯನ್ನು ಎದುರಿಸಿ. All the best, do well in physics exam.